ನಮಸ್ತೆ ವೀಕ್ಷಕರೇ, ನೀವು ನೋಡಬಹುದು ಪಂಢರಪುರ ಯಾತ್ರನ ನಡೀತಾ ಇದೆ. ಆಳಂದಿಯಿಂತ್ರ ದೇವುಗೆ, ದೇವುಯಿಂತ್ರ ಪಾಂಡುರಂಗನಿಗೆ ಈ ಮೂರು ಪಲ್ಲಕ್ಕಿ, ಎರಡು ಪಲ್ಲಕ್ಕಿಯು ದೇವು ಆಳಂದಿ ಈ ಎರಡೂ ಕೂಡ ಬರ್ತಾ ಇದೆ ಆಷಾಢ ಏಕಾದಶಿಗೋಸ್ಕರ. ತುಂಬ ಅದ್ಭುತವಾದ ಏಕಾದಶಿ, ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಪಾಂಡುರಂಗನ ನಾಮಸ್ಮರಣೆ ಆಗುತ್ತೆ ಹಾಗೂ ಲಕ್ಷ ಲಕ್ಷ ಜನ ಪಾಂಡುರಂಗನಿಗೆ ಪಾದಯಾತ್ರೆಯಾಗಿ ಬರ್ತಾರೆ ಆಳಂದಿಯಿಂತ್ರ. ಇದು ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ. ಅದ್ಭುತವಾದ ಯಾತ್ರೆ. ಕನ್ನಡಿತ ರಾಜ ಪಂಡರಿಲಾಲ ಅಂತ ಹೇಳ್ತಾರೆ. ಅಂದರೆ ಪಾಂಡುರಂಗ ಕರ್ನಾಟಕದ ಹಂಪಿ ಊರಲ್ಲಿ ಇರ್ತಾನೆ ಹಾಗೂ ಆಷಾಢಿ ದಿಂಡಿ ಬರ್ತಿದೆ ಅಂತ ಅಂದ ಕೂಡಲೇ ಭಾನುದಾಸರು ಹೋಗಿ ಹಂಪಿಯಿಂತ್ರ ಪಾಂಡುರಂಗನಿಗೆ ಕರ್ಕೊಂಡು ಬರ್ತಾರೆ ಆಷಾಢಿ ದಿಂಡಿಗೋಸ್ಕರ. ಹಾಗಾಗಿ ಆ ಸಂತೋಷಕ್ಕೋಸ್ಕರ ಆಳಂದಿಯಿಂತ್ರ ದೇವುಯಿಂತ್ರ ಲಕ್ಷ ಲಕ್ಷ ಜನಗಳು ಪಾದಯಾತ್ರೆಯ ಮುಖಾಂತರ ಪಾಂಡುರಂಗನಿಗೆ ನೋಡೋಕ್ಕೆ ಅಂತ ಬರ್ತಾರೆ. ಯಾಕಂದರೆ 6 ತಿಂಗಳಿಂದ ಪಾಂಡುರಂಗನಿಗೆ ನೋಡಿರೋದಿಲ್ಲ. ಯಾಕಂದರೆ ಹಂಪಿಯ ರಾಜ ಪಾಂಡುರಂಗನಿಗೆ ಕರ್ಕೊಂಡು ಬಂದಿರ್ತಾನೆ. ಆ ನಂತರ ಭಾನುದಾಸರು ಬಂದು ಹಂಪಿಯಿಂತ್ರ ಅವರಿಗೆ ಕರ್ಕೊಂಡು, ಆದರೆ ಪಾಂಡುರಂಗ ರಾಜನಿಗೆ ಒಂದು ಮಾತು ಹೇಳ್ತಾನೆ, ನನ್ನ ಭಕ್ತನಿಗೆ ನೀನು ಕಷ್ಟ ಕೊಟ್ಟರೆ ನಾನು ಒಂದು ಕ್ಷಣವೂ ಇಲ್ಲಿ ಇರಲ್ಲ ಅಂತ ಹೇಳಿ. ಅದೇ ಥರ ಭಾನುದಾಸರಿಗೆ ರಾಜ ಕಷ್ಟ ಕೊಟ್ಬಿಡ್ತಾನೆ ಅವನಿಗೆ. ಆಗ ರಾಜ ಎಲ್ಲ ಸರಪಳಿಯಿಂತ್ರ ಬಿಡುಗಡೆ ಮಾಡಿಕೊಂಡು ಪಾಂಡುರಂಗ ಹಂಪಿಗೆ ಇಂತ್ರ ಭಾನುದಾಸರ ಜೊತೆ ಪಂಢರಪುರಕ್ಕೆ ಬರ್ತಾರೆ. ಆವಾಗ ಕನ್ನಡಿತ ರಾಜ ಪಂಡರಿಲಾಲ ಅಂತ ಹೇಳಿ ಅತೀ ವಿಜೃಂಭಣೆಯಿಂತ್ರ ಖುಷಿಯಿಂತ್ರ ಪಾದಯಾತ್ರೆಯ ಮುಖಾಂತರ ಎಲ್ಲರೂ ಬಂದು ಸ್ವಾಮಿಯ ದರ್ಶನ ಮಾಡ್ತಾರೆ. ಇಂಥ ದರ್ಶನ ಕೋಟಿಗೊಂದು ಸಲ ಪುಣ್ಯ ಮಾಡಿದವರಿಗೆ ಮಾತ್ರ ಪಂಡರಿಯ ಪಾದ ಸ್ಪರ್ಶವಾಗುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ. ಮಹಾಸಂತರು ಜ್ಞಾನೇಶ್ವರ ಮೌಲಿಯರಾಯಿತು, ತುಕಾರಾಮ್ ಮಹಾರಾಜರು, ಏಕನಾಥ್ ಮಹಾರಾಜರು, ನಾಮದೇವ್ ಮಹಾರಾಜರು, ಚೌಕೋಬಾ ಹಾಗೂ ಸಾಕಷ್ಟು ಜನ ಪ್ರತಿಯೊಬ್ಬರು ಹೇಳ್ತಾರೆ. ಅದ್ಭುತವಾದ ಕ್ಷೇತ್ರ, ನೀವು ಒಂದು ಸಲ ಹೋಗಿ ಭೇಟಿ ಕೊಡಿ. ಆದರೆ ಆಷಾಢಿ ಕಾರ್ತಿಕ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಆಷಾಢದಲ್ಲಿ ಮಹಾರಾಷ್ಟ್ರ ಜನ ಇರ್ತಾರೆ, ಕಾರ್ತಿಕದಲ್ಲಿ ಕರ್ನಾಟಕದ ಜನಗಳು ಇರ್ತಾರೆ. ಅದ್ಭುತವಾದ ಕ್ಷೇತ್ರ ಪಂಡರಿ ರಾಜ, ಕನ್ನಡಿಯ ರಾಜ ಪಾಂಡುರಂಗ ಕನ್ನಡದ ಒಂದು ಅತಿ ದೊಡ್ಡ ಭಾಗ್ಯ. ಯಾಕಂದರೆ ಪ್ರತಿಯೊಬ್ಬರು ಅಲ್ಲಿ ಕನ್ನಡಿತ ರಾಜ ಪಂಡರಿಲಾಲ ಅಂತ ಹೇಳ್ತಾರೆ. ನೀವು ಕೂಡ ನೋಡಬಹುದು. ಪಾಂಡುರಂಗನ ಯಾತ್ರೆ ಹೋದಾಗ ನವಮಿ, ದಶಮಿ, ಏಕಾದಶಿ, ದ್ವಾದಶಿ 4 ದಿನ ಕಂಪಲ್ಸರಿ ಇರಬೇಕು ಅಂತ ಹೇಳಿ ಪ್ರತಿಯೊಬ್ಬರು ವಾರ್ಕರಿ ಹೇಳ್ತಾರೆ. ಯಾಕಂದರೆ ನವಮಿಯಲ್ಲಿ ಪಾಂಡುರಂಗ ಹಾಗೂ ದಶಮಿ, ಏಕಾದಶಿ, ಈ ದ್ವಾದಶಿ, ಇವು ನಾಲ್ಕರಲ್ಲಿ ಒಂದು ದರ್ಶನ ಆದರೆ ಸರ್ವಶ್ರೇಷ್ಠ ದರ್ಶನ ಅಂತಾರೆ. ಯಾಕಂದರೆ ಒಂದಿನಕ್ಕೆ ಸ್ವಾಮಿ ದರ್ಶನ ಆಗಲ್ಲ. ಯಾಕಂದರೆ ಲಕ್ಷ ಲಕ್ಷಗಟ್ಟಲೆ ಜನ ಇರ್ತಾರೆ. ಹಾಗಾಗಿ ನಾವು ಪಾಳೆ ಹಚ್ಚಿದರೂ ಕೂಡ ಮಿನಿಮಮ್ 14 ತಾಸು, 12 ತಾಸು, ಒಂದೊಂದು ದಿನ 24 ತಾಸು ಕೂಡ ಪಾಳೆಯಲ್ಲಿ ಸ್ವಾಮಿಯ ಪಾದ ಸ್ಪರ್ಶವಾಗುತ್ತೆ ಆಷಾಢಿ ಏಕಾದಶಿ. ಮಧ್ಯದಲ್ಲಿ ಹೋದಾಗ ಬೇಗನೆ ದರ್ಶನ ಆಗುತ್ತೆ. ಹಾಗೂ ಪ್ರತಿಯೊಬ್ಬರೂ ಕೂಡ ಮೌಲಿ ಹತ್ರ ಹೋದಾಗ ಚಂದ್ರಭಾಗ ಸ್ನಾನ, ನಾಮದೇವ್ ಮಹಾರಾಜ ದರ್ಶನ ಹಾಗೂ ಚೌಕೋಬಾ ದರ್ಶನ ಎಲ್ಲವೂ ನಾಮದೇವ್ ಪೈರಿ ದರ್ಶನ ಆಗುತ್ತೆ. ಅದೇ ಥರ ಚಂದ್ರಭಾಗ ಸ್ನಾನದಲ್ಲಿ ಪುಂಡ್ಲಿಕನ ದರ್ಶನ ಕೂಡ ಹೊಳೆ ದಂಡೆ ಮೇಲೇ ಆಗುತ್ತೆ. ಯಾಕಂದರೆ ಸರ್ವಶ್ರೇಷ್ಠ ದರ್ಶನ ಪುಂಡಲಿಕಾಚಿ, ಪುಂಡಲಿಕಗೋಸ್ಕರ ಮಹಾನ್ ಸ್ವಾಮಿ ಧರ್ತಿಗೆ ಬಂದು ಅವನಿಗೋಸ್ಕರ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
NG ಚಾನೆಲ್ನ ಮರದೇ ನೋಡಿ. ಬಾಯ್.